ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ಗೋಲ್ಡ್ ಇನ್ನರ್ ವೀಲ್ ಕ್ಲಬ್ನ ಅಧ್ಯಕ್ಷೆಯಾದ ಮಿಸಸ್ ಪ್ರೇಮಾ ರವಿ ಮತ್ತು ಅವರ ಪತಿ ಮಿಸ್ಟರ್ ರವಿ ಚಾಮುಂಡಿ ಬೆಟ್ಟದಲ್ಲಿ ಮಹಿಳಾ ಆಶ್ರಯವನ್ನು ನಿರ್ಮಿಸುವ ಮೂಲಕ ಸಾರ್ಥಕವಾದ ಯೋಜನೆಯನ್ನು ಕೈಗೊಂಡಿದ್ದಾರೆ. ಚಾಮುಂಡಿ ಬೆಟ್ಟಕ್ಕೆ ತಮ್ಮ ಮಕ್ಕಳೊಂದಿಗೆ ಬರುವ ತಾಯಂದಿರಿಗೆ ಮಕ್ಕಳನ್ನು ತೊಟ್ಟಿಲು ಹಾಕಲು ಸುರಕ್ಷಿತ ಸ್ಥಳವನ್ನು ಒದಗಿಸುವ ಉದ್ದೇಶದಿಂದ ಈ ಆಶ್ರಯವನ್ನು ನಿರ್ಮಿಸಲಾಗಿದೆ. ಮೂರು ತಾಯಂದಿರನ್ನು ಒಂದೇ ಸಮಯದಲ್ಲಿ ಆರಾಮವಾಗಿ ಕುಳ್ಳಿರಿಸಲು ಅನುಕೂಲವಾಗುವಂತೆ ಈ ಆಶ್ರಯವನ್ನು ವಿನ್ಯಾಸಗೊಳಿಸಲಾಗಿದೆ. ಇದು ಚಾಮುಂಡಿ ಬೆಟ್ಟದ ಪೊಲೀಸ್ ಕಚೇರಿಯ ಬಳಿ ನಿರ್ಮಿಸಲ್ಪಟ್ಟಿದೆ. ಮೊದಲಿಗೆ ಈ ಆಶ್ರಯವನ್ನು ಬಸ್ ನಿಲ್ದಾಣದ ಬಳಿ ನಿರ್ಮಿಸಲು ಪ್ರಸ್ತಾಪಿಸಲಾಗಿತ್ತು, ಆದರೆ ಅನುಮತಿ ಪಡೆಯಲು ಸಮಸ್ಯೆಗಳು ಉಂಟಾದವು. ಆದರೂ ಮಿಸಸ್ ಪ್ರೇಮಾ ರವಿರವರು ಪುನಃ ಡೆಪ್ಯೂಟಿ ಕಮಿಷನರ್ ಕಚೇರಿಯ ಮೂಲಕ ಅರ್ಜಿ ಸಲ್ಲಿಸಿ, ಅಧಿಕಾರಿಗಳೊಂದಿಗೆ ಮಾತನಾಡಿ, ಈಗಿನ ಸ್ಥಳದಲ್ಲಿ ಆಶ್ರಯ ನಿರ್ಮಾಣಕ್ಕಾಗಿ ಅನುಮತಿ ಪಡೆದರು. ಇತ್ತೀಚೆಗೆ ಬೆಳಗಿನ ಜಾವ ಈ ಆಶ್ರಯದ ಉದ್ಘಾಟನಾ ಸಮಾರಂಭ ಜರುಗಿತು. ಮಿಸಸ್ ಪ್ರೇಮಾ ರವಿ ಮತ್ತು ಮಿಸ್ಟರ್ ರವಿ ಪೂಜೆಯನ್ನು ನೆರವೇರಿಸಿದರು. ನಂತರ ಮಿಸಸ್ ನಾಗಮ್ಮ ಉದ್ಘಾಟನಾ ಫಿತೂರನ್ನು ಕತ್ತರಿಸುವ ಮೂಲಕ ಆಶ್ರಯವನ್ನು ಉದ್ಘಾಟಿಸಿದರು. ಅಧ್ಯಕ್ಷೆಯನ್ನು ಬೆಂಬಲಿಸಲು ಕ್ಲಬ್ನ ಕಾರ್ಯದರ್ಶಿ ಮಿಸಸ್ ಅಂಶು ಅಗರ್ವಾಲ್ ಮತ್ತು ಉಪಾಧ್ಯಕ್ಷೆ ಮಿಸಸ್ ಪ್ರತಿಭಾ ಪ್ರಸಾದ್ ರಾವ್ ಜೊತೆಗೆ Inner Wheel Club of Mysuru ಗೋಲ್ಡ್ನ ಇನ್ನಿತರ ಸದಸ್ಯರು ಮತ್ತು ಚಾರ್ಟರ್ ಸದಸ್ಯರು ಹಾಜರಿದ್ದರು.
ಓಕೆ.
ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾಂ, ಮಾತಾಡಿ ಮೇಡಮ್ ಈಗ.
ನಮಸ್ತೆ, ನಾನು Inner Wheel Club of Mysore ಗೋಲ್ಡ್ನ ಅಧ್ಯಕ್ಷೆ ಪ್ರೇಮ ರವಿ ಅಂದ್ಬಿಟ್ಟು. ಆ, ಇವತ್ತು ತಾಯಿ ಮಡಿಲು ಅಂತ ಒಂದು ಮಾಡಬೇಕು ಅಂತ ಒಂದು ಸುಮಾರು ತಿಂಗಳಿಂದ ಅನ್ಕೊಂಡಿದ್ದೆ, ಸಿಗ್ಲೇ ಇಲ್ಲ. ಸೊ ನಮ್ಮ ರೂಪೇಶ್ ಅಂತ ಇನ್ನ ಬರ್ಲಿಲ್ಲ, ಅವರು ಬರ್ತಾರೆ. ನಾಗಮ್ಮ ಅಂತ ಅಧ್ಯಕ್ಷರು ಆಯ್ತಾ, ಇವರೆಲ್ಲರೂ ಸಪೋರ್ಟ್ ಮಾಡಿದ್ರು ನನಗೆ, ಇದ್ ಮಾಡೋದಕ್ಕೆ ಅವಕಾಶ ಕೊಟ್ಟರು. ಅದಕ್ಕೆ ನಾನು ಸಂತೋಷದಿಂದ ಮಾಡ್ತಾ ಇದ್ದೀನಿ. ನನ್ನ ಹಸ್ಬೆಂಡು ಇದಕ್ಕೆ ಫುಲ್ ಸಪೋರ್ಟ್ ಮಾಡಿದ್ದಾರೆ. ಆ್ಯಂಡ್ ಇನ್ನರ್ ವೀಲ್ ಮೆಂಬರ್ಸ್ ಎಲ್ಲರೂ ನನಗೆ ಇವತ್ತು ಎಲ್ಲರೂ ಪೂಜೆಗೆ ಬಂದಿದ ತಕ್ಷಣ ಎಲ್ಲರೂ ತುಂಬ ಸಪೋರ್ಟಿವ್ ಆಗಿ ಬಂದಿದ್ದಾರೆ, ನನ್ನ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರೂ. ಮತ್ತೆ ಇದು ಮಾಡಿರೋದು ಉಪಯೋಗ ಮಾಡ್ಕೋಬೇಕು ಎಲ್ಲರೂ. ಅದಕ್ಕೆ ಅದಕ್ಕೋಸ್ಕರನೇ ಎಲ್ಲರೂ ಹಾಕ್ಸಿದ್ದೀನಿ ಪೇಂಟಿಂಗಲ್ಲಿ. ಇದು ಪ್ಯಾಡ್ಸ್ ಎಲ್ಲ ಅಲ್ಲಲ್ಲೇ ಹಾಕಬಾರ್ದು, ಓನ್ಲಿ ಫಾರ್ the ladies ಅಂತ ಎಲ್ಲಾನು ಹಾಕ್ಸಿದ್ವಿ. ಹಂಗಾಗಿ ಅದ್ರ ಪ್ರಕಾರನೇ ನಡ್ಕೋಬೇಕು ಅಂತ ಕೇಳ್ಕೊಳ್ತೀನಿ. ಬಿಟ್ಟು ರೂಪೇಶ್ ಅವರು ಇಲ್ಲಿ ಸೆಕ್ಯೂರಿಟಿನ ಇದು ಮಾಡಿದ್ದಾರೆ. ಮಾರ್ನಿಂಗ್ ಸೆವೆನ್ ಓ ಕ್ಲಾಕ್ ಸಂಜೆ ಸೆವೆನ್ ಓ ಕ್ಲಾಕ್ ತನಕ ಕೀ ಅವ್ರ ಹತ್ರ ಇರುತ್ತೆ. ಆಮೇಲೆ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ಬಿಡ್ತೀವಿ.